Good morning friend, welcome back my Kavitha cooking and vlog channel. So ಇವತ್ತು ನಾವು ಹಣಬೆ ಇತ್ತು, ಅದನ್ನು ಕ್ಲೀನ್ ಮಾಡೋಕ್ಕೆ ಹೇಳಿದ್ದೆ ಅಮ್ಮನಿಗೆ. ನಾನು ರಜಾ ಇದ್ದೆ, ಸೊ ಅದಕ್ಕೆ ಅಮ್ಮನೇ ಮಾಡ್ತಾಯಿದ್ರು. ಇವತ್ತು ನಾನೇನು ಮಾಡಿಲ್ಲ. ಆಮೇಲೆ ಮತ್ತೆ ಸ್ನಾನ ಎಲ್ಲ ಮಾಡಿದ್ಮೇಲೆ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಅಣಬೆ ಸಾಂಬಾರು ಮಾಡಿದ್ರು ಅಮ್ಮ. ಸೊ ನಿಮಗೆ ಏನಾದ್ರು ರೆಸಿಪಿ ಬೇಕು ಅಂತಂದರೆ ಹೇಳಿ. ಇದು ಸಾಯಂಕಾಲದ ಫ್ರೆಂಡ್, ನನ್ನ ಮಗ ಜಾಮೂನ್ ಮಾಡು ಮಮ್ಮಿ ಅಂತ ಹೇಳ್ತಿದ್ದ. ನಾನೇ ಕಲಿಸ್ತೀನಿ ಅದನ್ನೆಲ್ಲ ಇಟ್ಟು ಅಂತೇಳಿ ಅವನೇ ಎಲ್ಲ ಹಾಕ್ತಾಯಿದ್ದಾನೆ ಫ್ರೆಂಡ್ ಅದನ್ನು. ಸೊ ಮತ್ತು ಮತ್ತೆಲ್ಲ ರೆಡಿ ಮಾಡ್ತಾಯಿದ್ದ. ಫುಲ್ಲೆಲ್ಲ ಹಾಕು ಅಂತ ಹೇಳಿದ್ದೆ ಅವನಿಗೆ. ಮತ್ತು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಕಲಿಸ್ಕೊತಿದ್ದಾನೆ. ಸ್ವಲ್ಪನೇ ಹಾಕ್ಕೊಂಡಿದ್ದೆ ಅಷ್ಟೇ. ಇವಾಗೆಲ್ಲ ಫುಲ್ ಹಾಕು ಅಂತ ಹೇಳಿದ್ದೆ, ಎಲ್ಲ ಹಾಕ್ಕೊಂಡು ಅವನೇ ಮಿಕ್ಸ್ ಮಾಡ್ತಿದ್ದಾನೆ. ನಾನೇ ಮಾಡ್ತೀನಿ ಮಮ್ಮಿ ಅಂತ ಹೇಳ್ದೆ. ಬಟ್ ನಾನು ಲಾಸ್ಟಿಗೆ ಸ್ವಲ್ಪ ನಾನೇ ಎಲ್ಲ ಮಿಕ್ಸ್ ಮಾಡಿದೆ. ಸ್ವಲ್ಪ ನೀರು ಹಾಕ್ಕೊಂಡೆಲ್ಲ ಇದು ಮಾಡ್ತಾಯಿದ್ದ. ಸ್ವಲ್ಪ ಮಾಡಿದ್ಮೇಲೆ ಇಲ್ಲ ಮತ್ತೆ ಸುಮ್ಮನೆ ಆಟ ಮಾಡ್ತಿರ್ತಾನೆ ಫ್ರೆಂಡ್. ಅದಕ್ಕೆ ನಾನೇ ಸರಿ ಆಯ್ತು ಸ್ವಲ್ಪ ಮಾಡು, ನಾನು ಲಾಸ್ಟಿಗೆ ಮಾಡ್ತೀನಿ ಅಂತೇಳಿ ಅವನಿಗೇನೆ ಕೊಟ್ಟಿದ್ದೆ. ಸೊ ಅವನ್ನೆಲ್ಲ ಇಟ್ಟು ನಾದ್ತಾ ಇದ್ದ. ಮೆಲ್ಲಗೆ ಇದು ಮಾಡಬೇಕು ಅದನ್ನು. ಮತ್ತು ಇವಾಗೂ ಅಷ್ಟೇ ಇನ್ನು ಸ್ವಲ್ಪ ನೀರು ಹಾಕಿ ಎಲ್ಲ ಸ್ವಲ್ಪ ಗಟ್ಟಿ ಆಗ್ತಿದೆ ಮಾಡ್ತಿದ್ದೆ. ನಾನು ಲಾಸ್ಟಿಗೆ ನಾನೇ ಇಸ್ಕೊಂಡು ಅದನ್ನು ಸ್ವಲ್ಪ ಹಿಟ್ಟೆಲ್ಲ ಕಲಿಸಿದ್ದೀನಿ. ಹಾಗೆ ಫ್ರೆಂಡ್, ಮಕ್ಳಿಗೂ ಅವ್ರಿಗೂ ಇಷ್ಟ ಇರುತ್ತೆ ಏನಾದರೂ ಮಾಡ್ಬೇಕು ನಾವು ಅಂತ ಹೇಳಿ. ಅವ್ನಿಗೆ ಕ್ಯೂರಿಯಾಸಿಟಿ ಇರುತ್ತೆ, ಹೇಗಿರುತ್ತೆ ಏನೋ ಅದು ಎಕ್ಸ್ಪೀರಿಯೆನ್ಸ್ ಮಾಡಬೇಕಲ್ವ, ಸ್ವಲ್ಪ ಅವ್ರಿಗೂ ಕೊಡಿ ಮಾಡೋಕ್ಕೆ ಏನಾದ್ರೂ. ಮತ್ತು ಇಲ್ಲಿ ಆಟ ಮಾಡ್ತಾ ಇರ್ತಾರೆ. ಇವಾಗ ನಾನು ಅವನ ಹತ್ರ ಈಸ್ಕೊಂಡು ನಾನು ರೆಡಿ ಮಾಡಿಕೊಂಡೆ ಲಾಸ್ಟಿಗೆ. ಮತ್ತು ಎಲ್ಲ ಅದು ಉಂಡೆ ಎಲ್ಲ ಮಾಡಿ ಇಟ್ಕೊಂಡು ಮತ್ತು ಎಣ್ಣೆ ಎಲ್ಲ ಕಾಯೋಕೆ ಇಟ್ಕೊಂಡಿದ್ದೆ. ಮತ್ತು ಒಂದು ಕಡೆ ಸ್ವಲ್ಪ ಸಕ್ಕರೆ ಪಾಕ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಮತ್ತು ಅವನಿಗೆ ತುಂಬ ಇಷ್ಟ ಆಗ್ತಿರುತ್ತೆ, ಜಾಮೂನ್ ಮಾಡು ಮಮ್ಮಿ ಅಂತಿರ್ತಾನೆ. ತುಂಬ ಸರಿ ಮಾಡಿದ್ದೀನಿ ನಾನು ಅವಾಗವಾಗ, ಕೇಳ್ತಾ ಇರ್ತಾನೆ. ಸೊ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೆ. ಇದೇ ಥರನೆಲ್ಲ ಸಾಕು ಅಷ್ಟೇ. ಒಂದು ಸ್ವಲ್ಪ ಸ್ವಲ್ಪ ಸ್ವಲ್ಪದ್ರಲ್ಲೇ ಮಾಡಿಕೊಂಡ್ರೇ ಚೆನ್ನಾಗಿರುತ್ತೆ ಫ್ರೆಂಡ್. ನಾವು ತುಂಬ ಜಾಸ್ತಿ ದೊಡ್ಡ ಬಾಣಲಿಲೆಲ್ಲ ಮಾಡಿಕೊಂಡ್ರು ಸುಮ್ಮನೆ ವೇಸ್ಟ್ ಆಗುತ್ತೆ ಆಯಿಲೆಲ್ಲ. ಸಾಕು, ಚಿಕ್ಕ ಪುಟ್ಟ ಪುಟ್ಟದ ಬಾಣಲಿಲೇ ಮಾಡ್ಕೊಳ್ಳಿ, ಸಾಕಾಗುತ್ತೆ. ಮತ್ತೆಲ್ಲ ರೆಡಿ ಮಾಡಿ ನಾನು ಬೇರೆ ಇದಕ್ಕೆ ಹಾಕಿಟ್ಕೊಂಡಿದ್ದೀನಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್. ಇದು ತುಂಬ ದಿನದ ವೀಡಿಯೋ ಫ್ರೆಂಡ್, ನಾನು ಹಾಕಿರಲಿಲ್ಲ. ಅಂದರೆ ಇದಕ್ಕೆ ಸ್ವಲ್ಪ ಜಾಯಿನ್ ಮಾಡಿದೆ ಅಷ್ಟೇ. ಅವತ್ತು ಸಂಡೇ ನಾನೇನು ವೀಡಿಯೋಗಳೆಲ್ಲ ಜಾಸ್ತಿ ಮಾಡಿ ಇಟ್ಕೊಂಡಿರಲಿಲ್ಲ. ಮತ್ತು ಅವರು ನನ್ನ ಮಗ ಆಟ ಆಡ್ಬೇಕು ಮಮ್ಮಿ ಅಂತ ಹೇಳಿ ಇದು ಮಾಡ್ತಾಯಿದ್ದ, ಅವ್ರ ಅಪ್ಪನ ಕೇಳ್ತಾಯಿದ್ದ. ಮತ್ತು ನಾನು ವೀಡಿಯೋ ಮಾಡ್ತಾಯಿದ್ದೆ ಸ್ವಲ್ಪ. ತುಂಬ ಬಿಸಿಲು ಇತ್ತು ಅವತ್ತು. ಇಬ್ಬರು ಆಟ ಆಡ್ತಾಯಿದ್ದಾರೆ. ಅವನಿಗೂ ಬೇಜಾರಾಗ್ತಿರುತ್ತೆ, ಎಲ್ಲೂ ಹೋಗೋದಿಲ್ಲ, ಸ್ಕೂಲ್ ಆಯಿತು ಮನೆ ಆಯಿತು ಆ ಥರನೇ. ಅದಕ್ಕೆ ಸ್ವಲ್ಪ ಇಲ್ಲೇ ಇರಲಿ ಆಟ ಆಡ್ಕೊಂಡು ಅಂತೇಳಿ ಅವರು ಆಟ ಆಡಿಸ್ತಾಯಿದ್ರು. ಬ್ಯಾಟು ಬಾಲ್ ಆಡೋಣ ಅಂದ್ಕೊಂಡು ಮೇಲ್ಗಡೆ ಟೆರೆಸ್ ಮೇಲೆ ಬಂದಿದ್ದ. ಸೊ ಎಲ್ಲ ಆಟ ಆಡ್ಕೊಂಡಿದ್ರು ಫ್ರೆಂಡ್. ಹಾಗೇ ಅವ್ರಿಗೂ ಸ್ವಲ್ಪ ಫ್ರೀ ಆಗುತ್ತೆ ಮೈಂಡು, ಇಲ್ಲ ಅಂದರೆ ಸುಮ್ಮನೆ ಓದೋದು ಬರೆಯೋದು ಅದೇ ಇದ್ಬಿಟ್ರೆ ಬೇಜಾರಾಗ್ತಿರುತ್ತೆ. ನನ್ನ ಮಗ ಯಾವಾಗ ಸ್ಕೂಲ್ಗೆ ಹೋದಾಗೆಲ್ಲ ಹೇಳ್ತಿದ್ದ, ಮಮ್ಮಿ ಆಟ ಆಡಿಸ್ಬೇಕು ನನಗೆ, ಆಟ ಆಡಿಸ್ಬೇಕು ಅಂದರೆ. ಅವ್ರಿಗೆ ಸ್ವಲ್ಪ ಆಟನೂ ಇರಬೇಕು ಪಾಠನೂ ಇರಬೇಕು ಮಕ್ಕಳಿಗೆ. ಆವಾಗೆ ಅವ್ರಿಗೆ ಅಂದರೆ ಫುಲ್ಲು ಇಂಟ್ರೆಸ್ಟ್ ಬರುತ್ತೆ. ಯಾವಾಗ ಪಾಠನೇ ಇದ್ದರೆ ಸ್ವಲ್ಪ ಬೋರ್ ಅನಿಸುತ್ತೆ ಅವ್ರಿಗೂ.
ನಾನು ಮತ್ತೆ ಎಲ್ಲ ಕೇಳೋಕ್ಕೆಲ್ಲ ಹೋಗಿದ್ದೆ, ಸರ್ ಆ ಮಕ್ಳಿಗೆ ಆಟ ಆಡ್ಸಲ್ವಾ ಅಂತೇಳಿ. ಅವ್ರು ಸರ್ ಹೇಳ್ಬಿಟ್ಟು, ಏನಮ್ಮ ನೀವು ಹಿಂಗೆ ಹೇಳ್ತೀರಾ ಅಂತ ಕೇಳ್ತೀರ, ಎಲ್ಲ ಮಕ್ಕಳೆಲ್ಲ ಓದಲಿ ಅಂದರೆ ನೀವು ಆಟ ಆಡೋಕ್ಕೆ ಇದು ಮಾಡ್ತಿದ್ದೀರಾ ಅಂದರೆ, ಮಕ್ಕಳು ಎರಡರಲ್ಲಿದ್ರೂ ಚೆನ್ನಾಗಿರುತ್ತೆ, ಅವ್ರಿಗೆ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ ಅಂತ ನನಗೆ ನನ್ನ ಅನಿಸಿಕೆ. ಯಾವಾಗೂ ಪಾಠದಲ್ಲೇ ಇದ್ರೇ ಸ್ವಲ್ಪ ಅವ್ರಿಗೆ ಒಂಥರ ಬೋರ್ ಹೊಡೆದ್ಬಿಡುತ್ತೆ. ಸ್ವಲ್ಪ ಆಟದ ಜೊತೆ ಸ್ವಲ್ಪ ಪಾಠನೂ ಹಂಗೆ ಮಾಡ್ಕೊಂಡು ಹೋಗಬೇಕು. ಇವಾಗ ಇನ್ನೂ ಚಿಕ್ಕವರಲ್ವಾ, ಅದೇ ಥರ ಇನ್ನು ಇವಾಗ ಮತ್ತೆ ಮಕ್ಕಳು ಆಟ ಆಡ್ಕೊಂಡೇ ಇರುತ್ತಲ್ಲ, ಸ್ವಲ್ಪ ಅದರಿಂದನೇ ಅವ್ರಿಗೆ ಪಾಠದ ಕಡೆ ಕರ್ಕೊಂಡು ಹೋಗ್ಬೇಕು ಅಂತ ನನ್ನ ಅನಿಸಿಕೆ. ಸೊ ನಿಮ್ಮ ನೀವು ಹೇಗೆ ಅಂದರೆ ತುಂಬ ಪ್ರೆಷರ್ ಕೊಟ್ಟರೆ ಅವ್ರಿಗೆ ತುಂಬ ಒಂಥರ ಬೇಜಾರಾಗ್ಬಿಡುತ್ತೆ, ಓದು ಅಂದ್ರೇ ಭಯ ಆಗಿಬಿಡುತ್ತೆ. ಆ ಥರ ಮಾಡೋದು ಬೇಡ. ಅವ್ರು ಆಟ ಆಡಿಕೊಂಡೆ ಹಂಗಂಗೆ ಸ್ವಲ್ಪ ಸ್ವಲ್ಪನೇ ಕಲೀಲಿ, ಸ್ವಲ್ಪ ಸ್ವಲ್ಪನೇ ಹಂಗೆ ಹಂಗೆ ಅವ್ರಿಗೆ ಇಂಟ್ರೆಸ್ಟ್ ಬರುತ್ತೆ ಅಂತ ನಾನು ಅಂದ್ಕೋತಿದ್ದೀನಿ. ಬಟ್ ನಿಮ್ಮ ಅಭಿಪ್ರಾಯ ನನಗೆ ಗೊತ್ತಿಲ್ಲ. ನೀವು ಜಾಸ್ತಿ ಮಕ್ಕಳಿಗೆ ಒತ್ತಡ ಕೊಡೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಸ್ವಲ್ಪ ಆಟ ಆಡ ಸ್ವಲ್ಪ ಆಟ ಆಡೋಕ್ಕೆ ಬಿಡಿ ಅವ್ರಿಗೆ ಅಂತ ಹೇಳ್ತಾ, ಓಕೆ. ಹಾಗೆ ನನ್ನ ಚಾನಲ್ ನಿಮಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ನಾನು ವ್ಲಾಗ್ ಇದೇ ಥರ ಮಾಡ್ತಾಯಿರ್ತೀನಿ. ಮತ್ತು ನಮ್ಮದು ಗಾರ್ಡನ್ದು ಇದೆ, ಸ್ವಲ್ಪ ಅದನ್ನು ವ್ಲಾಗ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಮೇಲೆ ಈ ಕಡೆ ಇರೋ ಚಿಕ್ಕ ರೂಮು ನಮ್ಮದೇನೆ, ಅಲ್ಲೇ ನೋಡೋಣ, ಅಲ್ಲೇ ನಾನು ಕಟ್ಟಿಂಗ್ ಎಲ್ಲ ಮಾಡೋದು. ಸೊ ನಂದು ಇನ್ನೂ ಒಂದು ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ B R fashion thirty three sixty nine.